Hello, welcome back to my new vlog. Yes guys, ಇದು ಕಂಟಿನ್ಯೂಷನ್ ವ್ಲಾಗ್. ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ because travel ಇದು ವರ್ಕ್ ಅಂದ್ಕೊಂಡು. ಸೊ ಫೈನಲಿ ಇವತ್ತು ಹಾಕಲೇಬೇಕು ಅಂದ್ಬಿಟ್ಟು ಕಂಪ್ಲೀಟು 3 ವೀಡಿಯೋಸ್ನು ಒಂದೇ ಸಲ ಎಡಿಟ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಆ್ಯಂಡ್ ಇಷ್ಟೆಲ್ಲ ಟಿಫನ್ ಇತ್ತು. ಆ್ಯಂಡ್ ನಾವು ಮಾರ್ನಿಂಗ್ ಕಾಫಿನ ಮಿಸ್ ಮಾಡ್ಕೊಂಡಿದ್ವಿ. ನಮ್ಮ ಮಮ್ಮಿ ಡ್ಯಾಡಿ ಕುಡಿದ್ರಂತೆ, ಕಾಫಿ ಜೊತೆಗೆ ಏನೋ ಬಿಸ್ಕೆಟ್ ಏನೋ ಪ್ರೊವೈಡ್ ಮಾಡಿದ್ರು ಅಂತ ಹೇಳ್ತಾಯಿದ್ರು. ಬಟ್ ನಮಗಿಲ್ವಲ್ಲ, ಮಿಸ್ ಆಯ್ತಲ್ಲ ಅಂದ್ಕೊಂಡ್ವಿ. ಆ್ಯಂಡ್ ಸದ್ಯ ಟಿಫನ್ ಜೊತೆಗೆ ಇಟ್ಟಿದ್ರು. ನನಗಂತೂ ಈ ಥರ ಕೋಲ್ಡ್ ಆದಾಗ ಹೊರಗಡೆ ಹೋದಾಗ ಕಾಫಿ ಕುಡಿದ್ರೆ ಏನೋ ಒಂಥರ ಸಮಾಧಾನ, ಮನೇಲಿದ್ರೆ ನಾವು ಅಷ್ಟು ಕುಡಿಯೋಕೆ ಹೋಗಲ್ಲ. ಆ್ಯಂಡ್ ನಾನಿವಾಗ ಸೈಕ್ಲಿಂಗ್ ಆಡ್ತಾಯಿದ್ದೀನಿ. ಸೈಕ್ಲಿಂಗು ತುಂಬ ಭಯ ಆಗುತ್ತೆ ಹಂಗೆ ಹಿಂಗೆ ಅಂತ ಪ್ರಮೋದ್ ಅವ್ರು ಹೇಳ್ತಾಯಿದ್ರು. ಆಮೇಲೆ ಅಲ್ಲಿ ಗೈಡ್ ಮಾಡ್ತಾರಲ್ಲ ನಿಂತ್ಕೊಂಡು, ನಿಜವಾಗ್ಲೂ ಸಕ್ಕತ್ತಾಗಿ ಗೈಡ್ ಮಾಡಿದ್ರು. ಒಂದು ಚೂರು ಭಯ ಆಗಲಿಲ್ಲ, ಅಷ್ಟು ಸಕ್ಕತ್ತಾಗಿ ಗೈಡ್ ಮಾಡಿದ್ರು ಗೈಸ್. ಅದಾದಮೇಲೆ ನಾನು ಜಿಪ್ಲೈನ್ ಆದೆ. ಜಿಪ್ಲೈನ್ ಯಾರಿಗೂ ಭಯ ಆಗಲ್ಲ, ಮಕ್ಕಳು ಕೂಡ ಆಡ್ಬೋದು, ಆರಾಮಾಗಿರೋದು. ಆ್ಯಂಡ್ ಆ ಕಡೆನೂ ಸೇಫ್ಟಿಗೆ ನಿಂತಿರ್ತಾರೆ, ಈ ಕಡೆನೂ ನಮ್ಗೆ ಸೇಫ್ಟಿಗೆ ನಿಂತಿರ್ತಾರೆ. ಸೇಫ್ಟಿಗೆ ಏನೂ ತೊಂದರೆ ಇಲ್ಲ, ಆರಾಮಾಗಿ ಆಟ ಆಡ್ಬೋದು. ಆ್ಯಂಡ್ ಎಲ್ಲ ಫ್ಯಾಮಿಲಿ ಎಲ್ಲರೂ ಕಂಪ್ಲೀಟ್ ಮಾಡಿದ್ವಿ. ಅಪ್ಪು ನೋಡಿ ಹೆಂಗೆ ಓಡೋಗ್ತಾ ಇದ್ದಾನೆ ಹಿಂದೆನೇ. ಸೊ ನಾವು ಎಲ್ಲ ರೆಡಿಯಾಗಿ ಚೆಕ್ಔಟ್ ಆಗೋಷ್ಟರಲ್ಲಿ 12:30 ಆಯಿತು. ಆ್ಯಕ್ಚುಲಿ ನಮಗೆ 11 ಓ ಕ್ಲಾಕಿಗೆ ಚೆಕ್ಔಟ್ ಇದ್ದಿದ್ದು. ಬಟ್ ನಮಗೇನು ರಿಸ್ಟ್ರಿಕ್ಷನ್ ಇರಲಿಲ್ಲ, ಖಾಲಿ ಮಾಡಿ ಆ ಥರ ಹೇಳೋದು ಏನೂ ಮಾಡ್ತಿರಲಿಲ್ಲ. ಬಟ್ ಅಕ್ಕಪಕ್ಕದ ರೂಮವರೆಲ್ಲ ಕರೆಕ್ಟಾಗಿ ಅವರು 10:45 11 ಓ ಕ್ಲಾಕ್ ಒಳಗಡೆನೆ ಚೆಕ್ಔಟ್ ಆದರು. ನಾವು 12:30 12:45 ಆಯಿತು ಚೆಕ್ಔಟ್ ಆಗೋಷ್ಟರಲ್ಲಿ. ನಮಗೆ ತೊಗೊಳ್ಳಿ ರೂಮ್ ಚೆಕ್ ಮಾಡಿ ಅಂದ್ವಿ. ಅವರೆಲ್ಲ ತೊಂದರೆ ಇಲ್ಲ ಮೇಡಮ್, ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ಕೀ ಇಸ್ಕೊಂಡ್ರು ನಮ್ಮ ಹತ್ರ. ಅಲ್ಲಿಂದ ನಾವು ರೇವಣ್ಣಸಿದ್ದೇಶ್ವರ ಬೆಟ್ಟಕ್ಕೆ ಬಂದ್ವಿ. ನಿಜವಾಗ್ಲೂ ಸಕ್ಕತ್ತಾಗಿದ್ದು, ಸೂಪರ್ ಎಕ್ಸ್ಪೀರಿಯನ್ಸು. ನಿಜವಾಗ್ಲೂ ನಾನೇನು ಅಂದ್ಕೊಂಡೆ ಗೊತ್ತಾ ಗೈಸ್, ಇಲ್ಲಿಂದ ಬರುವಾಗ ಆರಾಮಾಗಿದೆ, ಹತ್ಕೊಂಡು ಹೊಟ್ಟೋಗ್ಬೋದು, ಏನು ಕಷ್ಟ ಇಲ್ಲ ಅಂದ್ಕೊಂಡೆ. ಬಟ್ ಸ್ಯಾರಿ ಹಾಕ್ಕೊಂಡು ಈ ಬೆಟ್ಟನ ಹತ್ತೋದಿದೆಯಲ್ಲ, ನಿಜವಾಗ್ಲೂ ಚಾಲೆಂಜಿಂಗ್ ಅಂತ ಹೇಳ್ಬೋದು. ನನಗೆ ಒಂದು ಪ್ಲೇಸಲ್ಲಂತೂ ನಿಜ ನಾವು ರಿಟರ್ನ್ ಬರ್ತೀವಾ ಇಲ್ಲ ಏನಾದ್ರು ಮಿಸ್ಸಾಗಿ ಬಿದ್ಗಿದ್ದು ಹೋಗ್ತೀವಾ ಅನ್ನೋಷ್ಟು ಭಯ ಇತ್ತು. ಸಿಕ್ಕಾಪಟ್ಟೆ ಭಯ ಇತ್ತು ಗೈಸ್ ನಿಜವಾಗ್ಲೂ. ಹೋಗ್ತಾ ಹೋಗ್ತಾ ಮುಂದೆ ಎಲ್ಲಿ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲೇನೋ ಆರಾಮಾಗಿ ನೆಟ್ಕೊಂಡು ಹೋಗ್ಬಿಡ್ಬೋದು.
ಆ್ಯಂಡ್ ಇಲ್ಲಿ ವ್ಲಾಗ್ ಮಾಡಲೇಬೇಕು ಅಂತಲೇ ನಾನೇ ಮಾಡ್ತಾ ಇರೋದು. ಬೆಟ್ಟ ಹತ್ತುತ್ತಾ ಇರ್ತೀವಲ್ಲ, ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಮಜವಾಗಿರುತ್ತೆ ಅಂದ್ಬಿಟ್ಟು. ಇನ್ನೊಂದು ಕೋತಿಗಳ್ಗೆ ಆಟ, ಕೈಯಲ್ಲಿ ಏನಾದರೂ ಇಟ್ಕೊಂಡು ಹೋಗ್ತಾಯಿದ್ರೆ ಪಟ್ ಅಂತ ಕಿತ್ಕೊಂಡ್ಬಿಡೋದು, ತಲೆ ಮೇಲೆ ಕುತ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ತವೆ. ಸಿಂಗಲಾಗಂತೂ ಹೋಗಲೇಬೇಡಿ ಅಂತ ಹೇಳ್ತಿದ್ರು ಅಲ್ಲಿ. ಅದಕ್ಕೆ ಗುಂಪಲ್ಲಿ ಹೋಗ್ತಾಯಿದ್ವಿ. ನೋಡಿ ಇಲ್ಲಿ ಎಷ್ಟು ಭಯ ಆಗ್ತಾಯಿದೆ ಗೈಸ್. ಮಿಸ್ ಆದರೆ ನಾವು ಸೀದಾ ಕೆಳಗಡೆನೆ. ಹಂಗೂ ನಮ್ಮ ಮಮ್ಮಿ ಇಲ್ಲ ನಾನು ಬರಲ್ಲ ಹೋಗಿ ಅಂತ ಅಂದರು. ಆಮೇಲೆ ಪ್ರಮೋದ್ ಅವ್ರು ಏ ಇಲ್ಲ ಏನಾಗಲ್ಲ ಬನ್ನಿ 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 ಅಂತ ಇದ್ದರು. ನಾನು ಆಲ್ರೆಡಿ ಮನಸ್ಸನ್ನ ಚೇಂಜ್ ಮಾಡಿಬಿಟ್ಟಿದೆ, ನಾನು ಹತ್ತಲ್ಲ ನಾನು ಬರಲ್ಲ ಅಂತ. ಅಷ್ಟು ಭಯ ಆಗ್ತಾಯಿತ್ತು. ಮೇಲೆ ಹೋಗ್ತಾ ಹೋಗ್ತಾ ಹೆವಿ ಗಾಳಿ ಶುರುವಾಗೋದು ಗೈಸ್. ನಾನಿರೋ ಲೈಟ್ ವೆಯ್ಟ್ಗೆ ಸಣ್ಣಕ್ಕಿರೋದಕ್ಕೂ ಅದಕ್ಕೂ ಏನು ತೂರಾಡ್ತಾ ಇದ್ದೀನಿ. ನಮ್ಮ ದೊಡ್ಡಮ್ಮ ಕೊಡು ಕೈನ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮ ಇಟ್ಕೊಂಡು ಸಪೋರ್ಟಿಗೆ ಬರ್ತಾಯಿದ್ರು. ನಮ್ಮ ಮಮ್ಮಿ ಹೆದ್ರ್ಕೋತಿದ್ದವರು. ಆಮೇಲೆ ನೋಡಿದ್ರೆ ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ, ಪ್ರಮೋದ್ ಅವರು, ಅಪ್ಪು, ಗೋಪ ಎಲ್ಲ ಫುಲ್ ಮೇಲೆ ಹೊರ್ಟೋಗಿದ್ದಾರೆ. ನಾನು ನಮ್ಮ ದೊಡ್ಡಮ್ಮ ಇನ್ನೂ ಜಕ್ಕಮ್ ಹೊಡಿತಾನೇ ಇದ್ದೀವಿ, ನಿಧಾನಕ್ಕೆ ಹತ್ತುತ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಗಾಳಿ ಶುರುವಾಗೋಯ್ತು. ಓ ಮುಗೀತು ನನ್ನ ಕತೆ ಅಂತ ಅಷ್ಟು ಭಯ ಆಗೋಗಿ ಕುತ್ಕೊಂಡೇ ಬಿಟ್ಟೆ ಹೆವಿ ಗಾಳಿಗೆ ನಾನು. ಎಲ್ಲಿ ಹೋಗ್ತಿದ್ದಂಗೆ ಇನ್ನೂ ಟಾಪಲ್ಲಿ ಓ ದೇವಸ್ಥಾನ ಇಷ್ಟೇನಾ ಅಂತ ಅಂದ್ಕೊಂಡ್ವಿ ನಾವು. ಅಲ್ಲಿ ಇನ್ನೊಂದು ಚಾಲೆಂಜಿಂಗ್ ಇತ್ತು, ಇನ್ನೂ ಇಳಿದು ಕೆಳಗಡೆ ಅಲ್ಲಿ ಇದೆಯಂತೆ ದೇವಸ್ಥಾನ ಅಂದರು. ಅಲ್ಲಿ ಇಳಿಯುವಾಗಂತೂ ಹೆವಿ ಇನ್ನೂ ಗಾಳಿ ಶುರುವಾಗೋಯ್ತು, ಅಪ್ಪ ಅನ್ನಿಸ್ಬಿಡ್ತು. ಇಲ್ಲಿ ಗಂಟೆ ಬಾರಿಸಿ ಆ ಕಡೆ ದೇವ್ರನ್ನ ನೋಡಿಕೊಂಡು ಅಲ್ಲೊಂದು ಸ್ವಲ್ಪ ಕೂತಿದ್ದು, ಆಮೇಲೆ ಡೌನ್ ಇಳಿದ್ವಿ. ಫೋನಂತೂ ಮುಟ್ಟೋಕ್ಕೆ ಹೋಗಲಿಲ್ಲ, ಸಿಕ್ಕಾಪಟ್ಟೆ ನಾನು ಭಯ ಪಟ್ಕೊಂಬಿಟ್ಟೆ. ಆಮೇಲೆ ಹಂಗೂ ಒಂದು ರೀಲ್ಸ್ ಮಾಡಿದೆ ಧೈರ್ಯ ಪಟ್ಕೊಂಡು. ಇಲ್ಲಿ ನಿಂತ್ಕೊಂಡ್ರೆ ಕರೆಕ್ಟಾಗಿ ನಾವು ಇದ್ದಿದ್ದು ರೆಸಾರ್ಟು, ಸ್ವಿಮ್ಮಿಂಗ್ ಪೂಲು, ನಾವು ಇದ್ದಿದ್ದು ರೂಮು ಎಲ್ಲ ನೀಟಾಗಿ ಕಾಣುತ್ತೆ. ನಾವು ಅಲ್ಲಿಂದನೇ ನೋಡಿ ಇಲ್ಲಿಗೆ ಹೋಗಬೇಕು, ಇಲ್ಲಿ ಎಲ್ಲಿಂದ ಹೋಗ್ತಿದ್ದಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಮೂಡ್ತಾಯಿತ್ತು ನಮಗೆ, ಹೋಗಲೇಬೇಕು ಅಂದ್ಬಿಟ್ಟೆ ನಮ್ಮ ಹೋಗೋಣ ಹತ್ತೋಣ ಬೆಟ್ಟ ಅಂದರು. ಬಟ್ ಚೂಡಿದಾರ್ ಹಾಕ್ಕೊಂಡಿದ್ರೆ ಏನಷ್ಟು ಮುಗ್ರಿಸ್ತೀವಿ ಬಿದೋಗ್ತೀವಿ ಅನ್ನೋ ಭಯ ಇರ್ತಿರ್ಲಿಲ್ಲ. ನಾವು ಮೂರೂ ಜನನೂ ಸೀರೆ ಹಾಕ್ಕೊಂಡಿದ್ದ ಕಾರಣ ಸಿಕ್ಕಾಪಟ್ಟೆ ಕಷ್ಟ ಆಯಿತು ನಮಗಂತೂ. ಅಲ್ಲಿ ಎಕ್ಸ್ಪೀರಿಯನ್ಸ್ ಇರೋರೆಲ್ಲ ನಾರ್ಮಲಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಅಲ್ಲಿ. ಬಟ್ ನಮಗೆ ಕಷ್ಟ ಅನ್ನಿಸ್ತು. ಬಟ್ ಅಲ್ಲಿಂದ ದೇವ್ರು ನೋಡಿದ್ಮೇಲೆ ಒಂದು ಸ್ವಲ್ಪ ಧೈರ್ಯ ಬಂತು. ಈ ಕಡೆಯಿಂದ ಹೋಗುವಾಗಂತೂ ತುಂಬ ಧೈರ್ಯವಾಗಿ ಇಳಿದ್ವಿ, ವಿತೌಟ್ ಸಪೋರ್ಟ್ ಇಳಿದ್ವಿ. ಮೇ ಬಿ ಆ ದೇವ್ರ ಮಹಿಮೆ ಅನಿಸುತ್ತೆ ನಾವು ಅಷ್ಟು ಈಸಿಯಾಗಿ ಇಳಿದಿದ್ದು. ಇಲ್ಲಿ ನೋಡಿ ಅಷ್ಟು ಗಾಳಿ ಬೀಸ್ತಿದ್ರು ನಾನು ಸಪೋರ್ಟ್ ಇಲ್ಲದೆ ಆರಾಮಾಗಿ ನಿಂತಿದ್ದೀನಿ ಒಬ್ಬಳೇ ವೀಡಿಯೋ ಮಾಡಿಕೊಂಡು. ದೇವರು ಅಷ್ಟು ಶಕ್ತಿನ ಕೊಡ್ತಾಯಿದ್ರು ಅಂತ ಹೇಳ್ಬೋದು. ದೇವ್ರು ನೋಡಿದ್ಮೇಲೆ ಅಷ್ಟು ಸ್ಟ್ರಾಂಗ್ ಆಗೋದೆ, ಅಷ್ಟು ಬೇಗನೆ ಇಳಿದೆ ನಾನು ಟಕ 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 ಅಂತ. ಅಲ್ಲಿಂದ ಒಂದು ಇವತ್ತು ಕೆಂಗಲ್ ಹನುಮಂತಯ್ಯ ದೇವಸ್ಥಾನಕ್ಕೆ ಬಂದ್ವಿ. ಬಟ್ ಅಲ್ಲಿ ಕ್ಲೋಸ್ ಇತ್ತು. ಇನ್ನೊಂದು ಹನುಮ ಜಯಂತಿಗೆ ಕ್ಲೀನಿಂಗ್ ಕೂಡ ನಡೀತಾ ಇತ್ತು.
ಅವರಂದರು 4 ಓ ಕ್ಲಾಕಿಗೂ ಏನೋ ಸಮಥಿಂಗ್ ಓಪನ್ ಆಗೋದು ಅಂತ. ಅಷ್ಟು ಹೊತ್ತುವರೆಗೂ ಕಾಯೋಕ್ಕಾಗಲ್ಲ ನಾವು. ಇನ್ನೂ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ತಡೆ ಎಲ್ಲ ಒಡಿಸ್ಬೇಕಿತ್ತು. ಅದಕ್ಕೋಸ್ಕರ ನಾವು ಅಲ್ಲಿಂದ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಗೊಂಬೆನ ಎತ್ಕೊಂಡೋಗಿ ದೇವ್ರು ಮುಟ್ಟಿಸಿದ್ರಲ್ಲ ಗೈಸ್, ನಿಜವಾಗ್ಲೂ ಮೈ ಜುಮ್ ಅಂದೋಯ್ತು ನನಗೆ. ಆ ದೇವ್ರು ನೋಡಿದ್ರೇ ಒಂಥರ ರೋಮಾಂಚನ ಆಗ್ತಾ ಇರುತ್ತೆ, ಅಷ್ಟು ಪವರು ಆ ದೇವಿ. ನಾವು ತಡೆ ಎಲ್ಲ ಒಡೆಸ್ಕೊಂಡು ದೇವ್ರ ದರ್ಶನ ಮಾಡಿ ಆಮೇಲೆ ಬೇಲ್ದಕಾಯಿ ಇಳಿ ತೆಗ್ದು ಹೊಡೆದು ಮನೆಗೆ ಬಂದ್ವಿ. ಇನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ, because ತುಂಬಾ ಸ್ಟ್ರೈನ್ ಆಗಿದ್ವಿ, ಮಲ್ಕೊಂಬಿಟ್ವಿ. ನಮ್ಮದು ನಾಮಕರಣದ್ದು, ಮದುವೆದು ಎಲ್ಲ ಒಂದು ಸ್ವಲ್ಪ ಡ್ರೈ ಕ್ಲೀನ್ ಮಾಡಿಸಿರ್ಲಿಲ್ಲ ಸ್ಯಾರಿ ಅವ್ರದ್ದು, ಪಂಚೆ ಎಲ್ಲ. ಸೊ ಅದನ್ನು ಡ್ರೈ ಕ್ಲೀನ್ ಕೊಡೋಣ ಅಂತ ಬಂದ್ವಿ. 1700 ರುಪೀಸ್ ಏನೋ ತೊಗೊಂಡ್ರು ಅಪ್ಪದು ಪಂಚೆ ಎಲ್ಲ, ಪ್ರಮೋದ್ ಅವ್ರದ್ದು, ಮತ್ತು ಮದುವೆದು ರೇಷ್ಮೆದು ಎಲ್ಲ ಇತ್ತು ಅವ್ರದ್ದು ಪಂಚೆ ಶಲ್ಯ ಎಲ್ಲ. ಅದನ್ನ ಡ್ರೈ ಕ್ಲೀನು ಕೊಟ್ಟೇ ಇರಲಿಲ್ಲ. ತುಂಬ ಹಳದಿ ಎಲ್ಲ ಆಗಿತ್ತು, ಹಾಲೆಲ್ಲ ಬಿದ್ದಿತ್ತು. ಇದು ನಾಮಕರಣದ್ದು ಬಂದು ನಂದು ಬ್ಲೌಸು ಸಿಕ್ಕಾಪಟ್ಟೆ ಹಾಳಾಗಿತ್ತು ತೋಳತ್ರ. ಅದಕ್ಕೆ ಡ್ರೈ ಕ್ಲೀನ್ ಕೊಡೋಣ, ಅಷ್ಟೊಂದು ಸಾವಿರಾರು ರೂಪಾಯಿ ಕೊಟ್ಟು ತೊಗೋತೀವಿ, ಸುಮ್ಮನೆ ಅದೆಲ್ಲ ಕೈಲಿ ವಾಶ್ ಮಾಡಿ ರಿಸ್ಕ್ ತೊಗೊಳೋದು ಬೇಡ ಅಂದ್ಬಿಟ್ಟು ಡ್ರೈ ಕ್ಲೀನು ಕೊಡೋಕೆ ಬಂದ್ವಿ ನಾವು. ಎಸ್ ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ನ ಇದಕ್ಕೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಹೊಸ ವ್ಲಾಗ್ ಏನು ಮಾಡ್ತಾಯಿಲ್ಲ, ಲೈಟಾಗೆ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಣ ಅಂದ್ಬಿಟ್ಟು. ಇವತ್ತು ಷಷ್ಠಿ ಅಲ್ವಾ, ಆ ಪ್ರಮೋದ್ ಅವ್ರ ಹೆಸರಲ್ಲಿ ಏನು ವಿಗ್ರಹ ಪ್ರತಿಷ್ಠಾಪನೆ ಮಾಡಿದಾರಲ್ಲ, ಸೊ ಅಲ್ಲಿಗೆ ತನಿ ಎರಿಯೋಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವಿದು ಷಷ್ಠಿ ಪೂಜೆ ಮಾಡ್ತೀವಿ. ನಮ್ಮ ಮಮ್ಮಿ ಡ್ಯಾಡಿ ನೆನ್ನೆನೇ ಹೋದರು. ಟೊಮೆಟೊ ಚಿಗ್ಲಿ ಮತ್ತು ಹಣ್ಣು ಅಡೆ ಹಾಕಿದ್ರಂತೆ, ಅದನ್ನೆಲ್ಲ ತೊಗೊಂಡು ಸಬರಿಗೆ ಬಂದಿದ್ದಾರೆ. ಸೊ ಅವ್ರನ್ನ ಪಿಕ್ ಮಾಡಿಕೊಂಡು ಇವಾಗ ಶ್ರೀರಂಗಪಟ್ಟಣ ಹೋಗಬೇಕು. ಸೊ ಬನ್ನಿ ಗೈಸ್, let's go. ಕಂಡಿಡ್ಲ ಯಾರು ಗೊತ್ತಾಯ್ತು, ಕಿಸಿತಾನೆ ಇಲ್ಲಿ ಅಲ್ಲಿ ಕಿಸಿ. ಯಾರು ಗೊತ್ತಾಯ್ತು, ಹೋಯ್ತದೆ ಗೊಂಬ ಅಲ್ಲಿ ಬಾಯಿ ಹೂವ ಅಂತದೆ ಹೂವ. ನಮ್ಮ ಮಮ್ಮಿ ಡ್ಯಾಡಿನ ಪಿಕ್ ಮಾಡಿಕೊಂಡು ಪಟ್ನಕ್ಕೆ ಬಂದ್ವಿ. ನಮ್ಮ ಮಾವನ ಶ್ರೀರಂಗಪಟ್ಟಣದಲ್ಲೇ ಇದ್ದರು, because ಅವ್ರದ್ದು ಬಿಸ್ನೆಸ್ ಏನೇನೋ ನಡೀತಿದೆಯಲ್ಲ, ಪೇಂಟಿಂಗ್ ಅವರು ಯಾರು ಬರ್ತಾರೆ ಅಂದ್ಬಿಟ್ಟು ಅವರು ಇಲ್ಲೇ ಇದ್ದರು. ಆ್ಯಂಡ್ ನಾವು ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಮಾಡ್ಕೋತಾ ಇದ್ದೀವಿ ನಿಧಾನಕ್ಕೆ. ನಾನು ಪ್ರಮೋದ್ ಅವರು ಹೋದರೆ ರೆಡಿ ಮಾಡ್ಕೊಳ್ಳೋದು ಆಲ್ಮೋಸ್ಟ್ ನಮಗೆ ಒಂದು ಮುಕ್ಕಾಲು ಗಂಟೆ ರೆಡಿ ಮಾಡೋಕ್ಕೇ ತೊಗೊಬಿಡ್ತಾಯಿತ್ತು. ಈ ಸಲ ನಮ್ಮ ಮಮ್ಮಿ ಎಲ್ಲ ಇರೋದ್ರಿಂದ ಟಕ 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 ಒಬ್ಬೊಬ್ಬರು ಒಂದೊಂದು ಮಾಡಿಕೊಂಡು ಬೇಗನೆ ಮುಗೀತು. ಆ್ಯಂಡ್ ನಾವು ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡೋಷ್ಟರಲ್ಲೇ ಮುಕ್ಕಾಲು ಗಂಟೆ ಇದ್ದಿದ್ದು, ಮುಕ್ಕಾಲು ಗಂಟೆಲಿ ನಾವು ಪೂಜೆನೇ ಮುಗಿಸ್ಬಿಟ್ವಿ. ಆ್ಯಂಡ್ ನಮ್ಮ ಮಾವನು ಬಂದರು ಅಷ್ಟರಲ್ಲಿ. ಇನ್ನೊಂದೇನೆಂದರೆ ಇದು ಮಳೆ ಬಂದು ಎಲ್ಲ ಊದ್ಕೊಬಿಟ್ಟಿರುತ್ತೆ ಗೈಸ್, ಕ್ಲೀನೇ ಆಗಿರಲ್ಲ, ಕಂಪ್ಲೀಟ್ ಊದ್ಕೊಬಿಟ್ಟಿರುತ್ತೆ. ಜನಗಳು ಎಷ್ಟು ಲೆವೆಲಿಗೆ ಭಕ್ತಿನ ತೋರಿಸ್ತಾರೆ ಅಂದರೆ, ಈ ಷಷ್ಠಿ ದಿನ ಬಂದು ಭಕ್ತಿಯಿಂದ ನೀರಲ್ಲಿ ಮುಳುಗಿ ಎಲ್ಲ ಪೂಜೆ ಮಾಡ್ತಾರೆ ನೀಟಾಗಿ. ಬಟ್ ಯಾರೂ ಅದನ್ನು ಕ್ಲೀನ್ ಮಾಡಿಸಿ ರೆಡಿ ಮಾಡಬೇಕು ಅಂತ ಯಾರೂ ಮುಂದೆ ಬರಲ್ಲ. ಪೂಜೆ ಮಾಡೋಕ್ಕೆ ಮಾತ್ರ ಭಕ್ತಿ ಇರಬಾರ್ದು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡೋದ್ರಲ್ಲೂ ನಾವು ಭಕ್ತಿನ ತೋರಿಸ್ಬೇಕು. ಪ್ರತಿ ವರ್ಷವೂ ಗೈಸ್ ನಮ್ಮ ಮಾವನೇ ಅದನ್ನು ಕ್ಲೀನ್ ಮಾಡಿಸೋದು, ಯಾರೂ ಮಾಡಿಸಲ್ಲ. ಸೊ ಈ ಸಲ ಯಾರಿಗೋ ದುಡ್ಡು ಕೊಟ್ಟು ಮಾಡಿಸಿದ್ರು. ಲಾಸ್ಟ್ ಇಯರೆಲ್ಲ ಅವರನ್ನೇ ಕ್ಲೀನ್, ಅವರು ಅವ್ರ ಫ್ರೆಂಡೆಲ್ಲ ಸೇರಿಕೊಂಡು ಕ್ಲೀನ್ ಮಾಡಿದರು. ಈ ವರ್ಷ ಬೇಡ ಅಂದ್ಬಿಟ್ಟು ದುಡ್ಡು ಕೊಡಿಸಿ ಕ್ಲೀನ್ ಮಾಡಿಸಿದ್ದೀವಿ. ಸೊ ಪೂಜೆ ಮಾಡಿಕೊಂಡು ನಾವು ಆನ್ the way ಬರ್ತಾ ಊಟ ಎಲ್ಲ ಮಾಡಿಕೊಂಡು ಮೈಸೂರಿಗೆ ಬಂದ್ವಿ. ಸೊ ಏನೋ ಒಂಥರ ನೆಮ್ಮದಿ, ಖುಷಿ, ಆಗಿನ ಕಾಲದ್ದೆಲ್ಲ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಲ್ಲ ಅನ್ನೋ ತೃಪ್ತಿ ನಮಗಿದೆ. ಸೊ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Love you all, bye.